ಭಾವನವನವೀನ ತೊರೆಯ ನೀರದು ಹರಿದು ಹಳತನ್ನು ತೊರೆವಂತೆ ರಾಗ ಭಾವಗಳಿಲ್ಲಿ ನವನವೀನ.
ಮೊಗ್ಗು ದಳಗಳ ಬಿಡಿಸಿ ಕುಸುಮವನು ಪೊರೆವಂತೆ ರಾಗಭಾವಗಳಲ್ಲಿ ನವನವೀನ.
ಪದಗಳಂಕುರದಲ್ಲಿ ಹೊಸ ಕಾವ್ಯ ದೊರೆವಂತೆ ರಾಗ ಭಾವಗಳಿಲ್ಲಿ ನವನವೀನ. ಭಾವನವನವೀನ.
ದೂರದರ್ಶನದ ಸಮಸ್ತ ವೀಕ್ಷಕರಿಗೆ ಭಾವ ನವನವೀನ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರದೀಪ್.
ನಮಸ್ಕಾರ, ನನ್ನ ಹೆಸರು ಪ್ರವೀಣ್.
ಭಾವ ನವನವೀನ ಹೀಗಂದ್ರೆ ಏನು? ಈ ಕಾರ್ಯಕ್ರಮಕ್ಕೆ ಈ ಶೀರ್ಷಿಕೆ ಯಾಕೆ ಬಂತು?
ಹಾಡು ಹಳೆಯದಾದರೇನು ಭಾವ ನವನವೀನ. GSS ಅವರ ಈ ಕೆಲವು ಸಾಲುಗಳನ್ನು ನಾವು ಈಗಾಗಲೇ ಸಾಕಷ್ಟು ಬಾರಿ ಕೇಳಿದ್ದೇವೆ. ಹಾಡು ಕೂಡ ಹೊರಹೊಮ್ಮಿದೆ. ಹಾಗೆಯೇ ನಮ್ಮ ಹಿಂದೆ ಇದ್ದ ಭಾವ, ಇಂದಿನ ಭಾವ, ಮುಂದಿನ ಭಾವ, ಈ ಎಲ್ಲ ಭಾವನೆಗಳ ಒಂದು ಸಮ್ಮಿಶ್ರಣ ಭಾವ ನವನವೀನ ಭಾವಗೀತೆಗಳ ಕಾರ್ಯಕ್ರಮವನ್ನು ನಿಮ್ಮ ಮುಂದೆ ತಂದಿದ್ದೇವೆ.
ಒಂದು ಭಾವಗೀತೆ ತಯಾರಾಗಬೇಕಾದ್ರೆ ನಮಗೆ ಏನೇನು ಬೇಕಾಗುತ್ತೆ? ಒಂದು ಒಳ್ಳೆ ಕವಿತೆ, ಅದನ್ನು ಬರೆಯೋದಕ್ಕೆ ಒಬ್ಬ ಕವಿ ಕವಿತೆಯನ್ನು ಬರೆದಾಗ ಒಬ್ಬ ರಾಗ ಸಂಯೋಜಕ ಅದನ್ನು ಸಂಯೋಜನೆ ಮಾಡ್ತಾರೆ. ಅದನ್ನು ಹಾಡೋದಕ್ಕೆ ಒಬ್ಬರು ಗಾಯಕರು ಬೇಕಾಗ್ತಾರೆ, ಹಾಗೂ ಅದಕ್ಕೆ ವಾದ್ಯ ಸಹಕಾರ ನೀಡುವುದಕ್ಕೆ ಸಹ ಕಲಾವಿದರು ಬೇಕಾಗ್ತಾರೆ.
ಸಾಮಾನ್ಯವಾಗಿ ಒಂದು ಗೀತೆಗೆ ರೂಪುರೇಷೆ ಏನು?
ಒಂದು ಪಲ್ಲವಿ, ಒಂದು ಎರಡು ಚರಣ
ಅಲ್ವಾ? ಆದರೆ ಇವತ್ತಿನ ವಿಶೇಷತೆ ಏನಪ್ಪಾ ಅಂದರೆ, ಪಲ್ಲವಿಯಲ್ಲಿ ಒಂದೇ ಸಾಲು, ಚರಣದಲ್ಲೂ ಒಂದೇ ಸಾಲು, ಒಂದು ಸಾಲಿನ ಕವಿತೆಗಳು. ಇದೇ ಇಂದಿನ ನಮ್ಮ ವಿಶೇಷತೆ. ಅದನ್ನೇ ನಾವು ಇವತ್ತು ಪ್ರಸ್ತುತಪಡಿಸಲಿಕ್ಕೆ ಬಂದಿದ್ದೇವೆ.
ಒಂದು ಸಾಲಿನ ಕವಿತೆಗಳ ಪರಿಕಲ್ಪನೆ ಮಾಡಿರುವಂಥ ಅತಿಥಿಗಳನ್ನು ನಾವಿವತ್ತು ಕರೀಲೇಬೇಕಾಗತ್ತೆ. ಇಂದಿನ ಸಂಚಿಕೆಯ ಅತಿಥಿಗಳು ಮೊದಲಿಗೆ ಕವಿಗಳು, ಚಿಂತಕರು ಹಾಗೂ ಮ್ಯಾನೇಜ್ಮೆಂಟ್ ಗುರುಗಳಾದ ಶ್ರೀ ಸತ್ಯೇಶ್ ಬೆಳ್ಳೂರವರು. ಸರ್, ನಿಮಗೆ ಸ್ವಾಗತ, ಸುಸ್ವಾಗತ.
ಧನ್ಯವಾದಗಳು.
ಹಾಗೆಯೇ ಕರ್ನಾಟಕದ ಸುಪ್ರಸಿದ್ಧ ಸಂಗೀತ ನಿರ್ದೇಶಕರಾದ ಮ್ಯಾಂಡೋಲಿನ್ ಪ್ರಸಾದ್ ಅವರು, ಮ್ಯಾಂಡೋಲಿನ್ ಮಾಂತ್ರಿಕರೆಂದೇ ಅವರು ಸುಪ್ರಸಿದ್ಧರಾಗಿದ್ದಾರೆ. ಅವರನ್ನು ಸ್ವಾಗತಿಸ್ತಾ ಇದ್ದೀನಿ. ಸರ್, ನಿಮಗೂ ಸ್ವಾಗತ.
ನಮಸ್ಕಾರ.
ನಮ್ಮೊಡನೆ ಸಹ ಕಲಾವಿದರು ಕೀಬೋರ್ಡ್ನಲ್ಲಿ ಅಶ್ವಿನ್, ಗಿಟಾರ್ನಲ್ಲಿ ಸಮರ್ಥ್ ದೇಸಾಯಿ ಹಾಗೂ ಪರ್ಕಷನ್ನಲ್ಲಿ ಸುಮುಖ್ ರವಿಶಂಕರ್. ಒಂದು ಸಾಲಿನ ಕವಿತೆಗಳ ಪರಿಕಲ್ಪನೆ ಮಾಡಿರುವಂಥ ಈ ಎರಡು ಮಹಾನ್ ವ್ಯಕ್ತಿಗಳನ್ನು ನಾವು ಕೇಳಲೇಬೇಕಾಗತ್ತೆ. ಮೊದಲಿಗೆ ಸತ್ಯೇಶ್ ಸರ್, ಈ ಪರಿಕಲ್ಪನೆ ನಿಮಗೆ ಹೇಗೆ ಬಂತು?
ಎಲ್ರಿಗೂ ಸತ್ಯೇಶ್ ಬೆಳ್ಳೂರ್ನ ಅನನ್ಯವಾದಂತಹ ನಮಸ್ಕಾರ. ಒಂದು ದಿನ ಹೀಗೆ ನಾನು ಮತ್ತು ಪ್ರಸಾದ್ಜಿಯವರು ಲೋಕಾಭಿರಾಮವಾಗಿ ಮಾತಾಡ್ತಾ ಕುಳಿತಿದ್ವಿ. ಒಂದು ಹಾಡು ಅಂತಂದರೆ ಅದರಲ್ಲಿ ಒಂದು 10-15 ಸಾಲುಗಳಿರುತ್ತವೆ. ಅದನ್ನು ಕಡಿಮೆ ಮಾಡ್ಬೋದಾ ಅನ್ನೋ ಒಂದು ಚಿಂತನೆ ಬಂತು. ಒಂದೇ 2-3 ಸಾಲುಗಳಲ್ಲಿ ಒಂದು ಕವಿತೆಯನ್ನು ರಚಿಸಲಿಕ್ಕೆ ಸಾಧ್ಯವಾ ಅನ್ನತಕ್ಕಂತಹ ಒಂದು ಮಾತು ಬಂದಾಗ ನನ್ನಲ್ಲಿ ಮೂಡಿದಂತಹ ಒಂದು ಮೊದಲ ಸಾಲು, ಭಾವ ಬಿತ್ತನೆಯಲ್ಲಿ ಪುಟಗಳೇತಕ್ಕೆ ಬೇಕು, ಸಾಲೊಂದು ಸಾಕಲ್ಲವೇ. ಇದೇ ಒಂದು ಜಾಡಿನಲ್ಲಿ ಒಂದು ಸಾಲಿನ ನೂರಾರು ಕವಿತೆಗಳನ್ನು ರಚಿಸಿ Kannada ಕಾವ್ಯ ಜಗತ್ತಿನಲ್ಲಿ ಒಂದು ಸಾಲಿನ ಕವಿತೆಗಳು ಅನ್ನುವ ಈ ಒಂದು ಹೊಸ ಪ್ರಕಾರವನ್ನು ಶುರು ಮಾಡ್ತಾ ಇದ್ದೀನಿ ಅನ್ನತಕ್ಕಂತಹ ಒಂದು ವಿಷಯ ನನಗೆ ಅತ್ಯಂತ ಹೆಮ್ಮೆಯನ್ನು ತರ್ತಾ ಇದೆ. ಒಂದು ಸಾಲಿನ ಕವಿತೆಗಳನ್ನು ಸಂಕ್ಷಿಪ್ತವಾಗಿ ಹೇಳಬೇಕು ಅಂತಂದರೆ, ಪಲ್ಲವಿಯಲ್ಲೂ ಒಂದು ಸಾಲಿರುತ್ತೆ, ಒಂದೆರಡು ಚರಣಗಳು ಮಾತ್ರ, ಪ್ರತಿ ಚರಣದಲ್ಲೂ ಒಂದೊಂದೇ ಸಾಲು. ಆ ಒಂದೊಂದೇ ಸಾಲಿನಲ್ಲಿ ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ಪದಗಳು ಮಾತ್ರ. ಬಹಳ ಮುಖ್ಯ ಅಂತಂದರೆ, ಇಲ್ಲಿನ ಯಾವುದೇ ಒಂದು ಸಾಲನ್ನು ನೀವು ಹೊರಕ್ಕೆ ತೆಗೆದುಕೊಂಡು ವಿಶ್ಲೇಷಣೆ ಮಾಡಿದರೂ ಕೂಡ ಅದು ತನ್ನದೇ ಮಿತಿಯಲ್ಲಿ, ವ್ಯಾಪ್ತಿಯಲ್ಲಿ ಕವಿತೆಯ ಸಂಪೂರ್ಣ ಅರ್ಥವನ್ನು ನೀಡುತ್ತೆ, ಮುಕ್ತಕವಾಗಿ ಗೋಚರಿಸುತ್ತೆ. ಇದು ಮುಖ್ಯ ಅಂತ. ಇಂತಹ ಒಂದು ಹೊಸ ಕಾವ್ಯ ಪ್ರಕಾರಕ್ಕೆ ವೇದಿಕೆಯನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂತಹ ದೂರದರ್ಶನದ ಎಲ್ಲ ಸನ್ಮಿತ್ರರಿಗೆ ಹಾಗೂ ಹೇಗೆ ಕಾವ್ಯದಲ್ಲಿ ಇದೊಂದು ಹೊಸ ಪ್ರಕಾರವೋ ಅದರ ಸಂಗೀತ ಸಂಯೋಜನೆಯಲ್ಲೂ ಕೂಡ ಇದೊಂದು ಹೊಸ ಪ್ರಯೋಗ. ಅಂತಹ ಒಂದು ಪ್ರಯೋಗದಲ್ಲಿ ಶಾಮೀಲಾಗಿರತಕ್ಕಂತಹ ನನ್ನ ಎಲ್ಲ ಕಲಾವಿದ ಮಿತ್ರರಿಗೆ ಹಾಗೂ ವಿಶೇಷವಾಗಿ ಮೊದಲಿನಿಂದಲೂ ಕೂಡ ಒಂದು ಸಾಲಿನ ಕವಿತೆಗಳಿಗೆ ಪ್ರೇರಣೆಯಾಗಿ ನನ್ನನ್ನು ತುಂಬ ಮನದಿಂದ ಪ್ರೋತ್ಸಾಹ ಮಾಡ್ತಾ ಬಂದಿರತಕ್ಕಂತಹ ನನಗೆ ಅತ್ಯಂತ ಗೌರವಾನ್ವಿತರಾದಂತಹ ಮ್ಯಾಂಡೋಲಿನ್ ಪ್ರಸಾದ್ಜಿ ಅವರಿಗೆ ನನ್ನ ಅನಂತಾನಂತ ಧನ್ಯವಾದಗಳು.
ಇದರ ಸಂಯೋಜನೆಯ ಬಗ್ಗೆ ಕೆಲವು ಮಾತುಗಳನ್ನು ಆಡ್ಲಿಕ್ಕೆ ಇಷ್ಟಪಡ್ತೀರಾ?
ಇದು ಒಂದು ಒಳ್ಳೆಯ ಅನುಭವ, ಹೊಸದಾಗಿ ಆಗಿರೋ ಅನುಭವ. ಮೊದಲ ಪ್ರಾಮಾಣಿಕ ಪ್ರಯತ್ನ ನಮ್ಮ ಇಬ್ಬರದು. ಒಂದು ಪದಕ್ಕೆ ನಾವು ಸ್ವರ ಜೋಡಿಸ್ತೀವಿ, ಒಂದು ರಾಗ ಬರುತ್ತೆ. ಒಂದು ಸಾಲಿಗೆ ರಾಗ ಬರಲ್ವೇ? ಅರ್ಥಬದ್ಧ ಸಾಲಿಗೆ ರಾಗ ಬರುತ್ತೆ, ಅದಕ್ಕೆ ಒಂದು ಭಾವನೆ ಬರುತ್ತೆ. ಸಾಮಾನ್ಯವಾಗಿ ಎರಡು ಸಾಲು ಮೂರು ಸಾಲು ಅಂತಂದರೆ ಅದು ಲೆಂತ್ ಜಾಸ್ತಿ ಆಗ್ತಾ ಹೋಗುತ್ತೆ. ಕಮ್ಮಿ ಮಾಡಿದಾಗ ಅದರದ್ದು ಒಂದೇ ಸಾಲಲ್ಲಿ ಆ ಪ್ರಭಾವ ಕೊಟ್ಟಾಗ ಯಾಕೆ ಒಳ್ಳೆ ಸಂಗೀತ ಬರಬಾರ್ದು? ಬರುತ್ತೆ. ಇದು ಒಂದು ಪ್ರಯತ್ನ ಪಟ್ಟಿದ್ದೀವಿ. ಇದು ದೂರದರ್ಶನಿಗೆ ನಾವು ಕೃತಜ್ಞತೆ ಹೇಳಬೇಕು, ಯಾಕೆಂದರೆ ಈ ಪ್ರಯತ್ನಕ್ಕೆ ನಮಗೆ ಒಂದು ವೇದಿಕೆ ಕೊಟ್ಟಿರೋದ್ರಿಂದ ಪ್ರಾಮಾಣಿಕ ಪ್ರಯತ್ನ. ಸೊ ನಿಮ್ಮೆಲ್ರಿಗೂ ನನಗೆ ಧನ್ಯವಾದ. ಇದು ಒಂದು ಸಾಲಿನ ಕವಿತೆ ಸಾಮಾನ್ಯವಾಗಿ ಹಿಂದೂಸ್ತಾನಿಯಲ್ಲಿ ಒಂದು ಬಂದಿಶ್ ಅಂತ ಮಾಡ್ತಾರೆ, ಅದನ್ನು ಬಂದಿಶು ಮುಕುಡ ಅಂತಿರುತ್ತೆ, ಅದರಲ್ಲಿ ಅವರು ಡೆವಲಪ್ ಮಾಡ್ಕೊಂಡು ಹೋಗ್ತಾರೆ. ಈ ಭಾವಗೀತೆಗಳಲ್ಲಿ ಅರ್ಥಬದ್ಧ ಸಾಲಿಗೆ ಅದನ್ನು ಸ್ವರವಿನ್ಯಾಸದಲ್ಲಿ ಮಾಡಿದ್ರೆ ಇನ್ನೂ ಅದ್ಭುತವಾಗಿ ಬರುತ್ತದು. ಒಂದೊಂದು ಸಾಲಿಗೆ ಅದು ಎಷ್ಟೊತ್ತು ಬೇಕಾದ್ರೆ ಹಾಡ್ಬೋದು, ಅಥವಾ 2 ನಿಮಿಷದಲ್ಲಿ ಮುಗಿಸ್ಬಿಡ್ಬೋದು. ಅದು ಒಂದು ವೈಶಿಷ್ಟ್ಯ. ಒಂದು ಸಾಲು ಕಿವಿಗೆ ಗುನುಗ್ಬೋದು, ಒಂದು ಸಾಲು ಅಷ್ಟು ಒಂದು ಶಕ್ತಿ ಇರೋಂಥ ಒಂದು ಕವಿತೆಗಳನ್ನು ಕೊಟ್ಟಿದ್ದಾರೆ ಸತ್ಯೇಶ್ ಅವರು. ಭಾಳ ಸಂತೋಷ. ಇವತ್ತು ಆ ಪ್ರಯೋಗನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ.
ಕಾರ್ಯಕ್ರಮದ ಮೊದಲ ಗೀತೆಯನ್ನು ಇದೀಗ ಶುರು ಮಾಡ್ತಾ ಇದ್ದೀವಿ. ಕವಿತಾ ವಾಚನದೊಂದಿಗೆ ಗಾಯನ. ಒಂದು ಭಾವನೆಯನ್ನು ವ್ಯಕ್ತಪಡಿಸಲಿಕ್ಕೆ ಒಂದು ಒಳ್ಳೆ ಮಾತು ಸಾಕು, ಒಂದು ಸಣ್ಣ ನಗು ಸಾಕು, ಒಂದು ಪ್ರೀತಿಯ ಅಪ್ಪುಗೆ ಸಾಕು. ಇಂಥ ಒಂದು ಸಾರಾಂಶವನ್ನು ಸಾರುವಂಥ ಗೀತೆ. ಸತ್ಯೇಶ್ ಸರ್ ಅದನ್ನು ರಿಸೈಟ್ ಮಾಡಲಿದ್ದಾರೆ, ಹಾಗೆ ಅದನ್ನು ಪ್ರದೀಪ್ ಹಾಡಲಿದ್ದಾರೆ. ಬನ್ನಿ ಎಲ್ಲರೂ ಕೇಳೋಣ.
ಕವಿತೆಯ ಶೀರ್ಷಿಕೆ ಅಂತರಗಂಗೆ. ಭಾವಬಿತ್ತನೆಯಲ್ಲಿ ಪುಟಗಳೇತಕ್ಕೆ ಬೇಕು, ಸಾಲೊಂದು ಸಾಕಲ್ಲವೇ? ಪ್ರೀತಿ ಎಂಬರದಲ್ಲಿ ನಕ್ಷತ್ರಗಳು ಏಕೆ, ರವಿಯೊಬ್ಬ ಸಾಕಲ್ಲವೇ? ಭಕ್ತಿ ರಸ ಸಾಗರದಿ ವ್ರತಗಳೇತಕ್ಕೆ ಬೇಕು, ತುತಿಯೊಂದು ಸಾಕಲ್ಲವೇ? ಬಾಳಿನಾನಂದದಲ್ಲಿ ಬಾಳಿನಾನಂದದಲ್ಲಿ ಹೊರ ಸವಿಗಳೇತಕ್ಕೆ, ಬಾಳಿನಾನಂದದಲ್ಲಿ ಹೊರ ಸವಿಗಳೇತಕ್ಕೆ, ಒಳದನಿಯು ಸಾಕಲ್ಲವೇ, ಒಳದನಿಯು ಸಾಕಲ್ಲವೇ?
ಭಾವ ಬಿತ್ತನೆಯಲ್ಲಿ ಪುಟಗಳೇತಕ್ಕೆ ಬೇಕು, ಸಾಲೊಂದು ಸಾಕಲ್ಲವೇ, ಸಾಲೊಂದು ಸಾಕಲ್ಲವೇ. ಭಾವ ಬಿತ್ತನೆಯಲ್ಲಿ ಪುಟಗಳೇತಕ್ಕೆ ಬೇಕು, ಸಾಲೊಂದು ಸಾಕಲ್ಲವೇ, ಸಾಲೊಂದು ಸಾಕಲ್ಲವೇ, ಸಾಲೊಂದು ಸಾಕಲ್ಲವೇ.
ಪ್ರೀತಿಯಂಬರದಲ್ಲಿ ನಕ್ಷತ್ರಗಳು ಏಕೆ? ಪ್ರೀತಿಯಂಬರದಲ್ಲಿ ನಕ್ಷತ್ರಗಳು ಏಕೆ? ರವಿಯೊಬ್ಬ ಸಾಕಲ್ಲವೇ, ರವಿಯೊಬ್ಬ ಸಾಕಲ್ಲವೇ, ರವಿಯೊಬ್ಬ ಸಾಕಲ್ಲವೇ, ರವಿಯೊಬ್ಬ ಸಾಕಲ್ಲವೇ. ಭಾವ ಬಿತ್ತನೆಯಲ್ಲಿ ಪುಟಗಳೇತಕ್ಕೆ ಬೇಕು, ಸಾಲೊಂದು ಸಾಕಲ್ಲವೇ, ಸಾಲೊಂದು ಸಾಕಲ್ಲವೇ. ಭಕ್ತಿರಸ ಸಾಗರದಿ ವ್ರತಗಳೇತಕ್ಕೆ ಬೇಕು, ದನಿ ಸಮಾಗ ರೇ ನಿರಸ. ಭಕ್ತಿರಸ ಸಾಗರದಿ ವ್ರತಗಳೇತಕ್ಕೆ ಬೇಕು, ಸ್ತುತಿಯೊಂದು ಸಾಕಲ್ಲವೇ, ಸ್ತುತಿಯೊಂದು ಸಾಕಲ್ಲವೇ, ಸ್ತುತಿಯೊಂದು ಸಾಕಲ್ಲವೇ, ಸ್ತುತಿಯೊಂದು ಸಾಕಲ್ಲವೇ. ಭಾವ ಬಿತ್ತನೆಯಲ್ಲಿ ಪುಟಗಳೇತಕ್ಕೆ ಬೇಕು, ಸಾಲೊಂದು ಸಾಕಲ್ಲವೇ, ಸಾಲೊಂದು ಸಾಕಲ್ಲವೇ. ಬಾಳಿನಾನಂದದಲ್ಲಿ ಹೊರಸವಿಗಳೇ ತಕ್ಕೆ, ಬಾಳಿನಾನಂದದಲ್ಲಿ ಹೊರಸವಿಗಳೇ ತಕ್ಕೆ, ಒಳದನಿಯು ಸಾಕಲ್ಲವೇ, ಒಳದನಿಯು ಸಾಕಲ್ಲವೇ, ಒಳದನಿಯು ಸಾಕಲ್ಲವೇ, ಒಳದನಿಯು ಸಾಕಲ್ಲವೇ, ಒಳದನಿಯು ಸಾಕಲ್ಲವೇ, ಒಳದನಿಯು ಸಾಕಲ್ಲವೇ.
ನಮ್ಮೆಲ್ಲರಿಗೂ ಕೂಡ ಅನೇಕ ಆಸೆಗಳಿರುತ್ತವೆ. ಸುಖವಾಗಿರೋ ಸಂಸಾರ, ಒಳ್ಳೆ ಕೆಲಸ, ದೊಡ್ಡ ಮನೆ, ಐಷಾರಾಮಿ ಜೀವನ, ಇದು ತಪ್ಪಲ್ಲ. ಆದರೆ ಇದರ ಜೊತೆಗೆ ಇನ್ನೂ ಹಲವಾರು ಆಸೆಗಳು ನಮ್ಮ ಜೊತೆ ಇರಲೇಬೇಕಾಗತ್ತೆ. ಅದು ಯಾವುದು ಅಂತ ನಾವಿವಾಗ ತಿಳ್ಕೊಳ್ಳೋಣ. ಈ ಹಾಡನ್ನು ಹಾಡೋದಕ್ಕೆ ನಾನು ಪ್ರವೀಣನ್ನ ಬರಮಾಡ್ಕೊತೀನಿ. ಸತ್ಯೇಶ್ ಸರ್ ವಾಚನವನ್ನು ಮಾಡ್ತಾರೆ.
ಕವಿತೆಯ ಶೀರ್ಷಿಕೆ ಆಶಯ. ಕಣ್ಣೀರ ಹನಿಯೊಂದು ನೆಲಕ್ಕೆ ಬೀಳುವ ಮುನ್ನ, ಕಣ್ಣೀರ ಹನಿಯೊಂದು ನೆಲಕ್ಕೆ ಬೀಳುವ ಮುನ್ನ, ಮರೆವು ಬರಲಿ ನನಗೆ ಮರೆವು ಬರಲಿ. ಹಣ್ಣಾದ ಎಲೆಯೊಂದು ಭುವಿಯ ಸೇರುವ ಮುನ್ನ, ಹಣ್ಣಾದ ಎಲೆಯೊಂದು ಭುವಿಯ ಸೇರುವ ಮುನ್ನ, ಚಿಗುರು ತರಲಿ ಮರಕ್ಕೆ ಚಿಗುರು ತರಲಿ. ಬೆವರ ಹನಿ ಬಿಸಿಲಲ್ಲಿ ಆವಿಯಾಗುವ ಮುನ್ನ, ಬೆವರ ಹನಿ ಬಿಸಿಲಲ್ಲಿ ಆವಿಯಾಗುವ ಮುನ್ನ, ಫಲವು ಸಿಗಲಿ ಫಲವು ಸಿಗಲಿ ಶ್ರಮಕ್ಕೆ ಫಲವು ಸಿಗಲಿ. ಕೊನೆಯುಸಿರು ಒಳಸೇರಿ ಹೊರಗೆ ಬರುವ ಮುನ್ನ, ಕೊನೆಯುಸಿರು ಒಳಸೇರಿ ಹೊರಗೆ ಬರುವ ಮುನ್ನ, ಧ್ಯಾನವಿರಲಿ ಮನದಿ ಧ್ಯಾನವಿರಲಿ ಧ್ಯಾನವಿರಲಿ.
ಕಣ್ಣೀರ ಹನಿಯೊಂದು ನೆಲಕ್ಕೆ ಬೀಳುವ ಮುನ್ನ, ಕಣ್ಣೀರ ಹನಿಯೊಂದು ನೆಲಕ್ಕೆ ಬೀಳುವ ಮುನ್ನ, ಮರೆವು ಬರಲಿ ಎನಗೆ, ಮರೆವು ಬರಲಿ, ಮರೆವು ಬರಲಿ ಎನಗೆ, ಮರೆವು ಬರಲಿ. ಹಣ್ಣಾದ ಎಲೆಯೊಂದು ಭುವಿಯ ಸೇರುವ ಮುನ್ನ, ಹಣ್ಣಾದ ಎಲೆಯೊಂದು ಭುವಿಯ ಸೇರುವ ಮುನ್ನ, ಚಿಗುರು ತರಲಿ ಮರಕ್ಕೆ, ಚಿಗುರು ತರಲಿ, ಚಿಗುರು ತರಲಿ ಮರಕ್ಕೆ, ಚಿಗುರು ತರಲಿ.
ಬೆವರಹನಿ ಬಿಸಿಲಲ್ಲಿ ಆವಿಯಾಗುವ ಮುನ್ನ, ಬೆವರಹನಿ ಬಿಸಿಲಲ್ಲಿ ಆವಿಯಾಗುವ ಮುನ್ನ, ಫಲವು ಸಿಗಲಿ ಶ್ರಮಕ್ಕೆ, ಫಲವು ಸಿಗಲಿ, ಫಲವು ಸಿಗಲಿ ಶ್ರಮಕ್ಕೆ, ಫಲವು ಸಿಗಲಿ. ಕೊನೆಯುಸಿರುವೊಳ ಸೇರಿ ಹೊರಗೆ ಬರುವ ಮುನ್ನ, ಕೊನೆಯುಸಿರುವೊಳ ಸೇರಿ ಹೊರಗೆ ಬರುವ ಮುನ್ನ, ಧ್ಯಾನವಿರಲಿ ಮನದಿ, ಧ್ಯಾನವಿರಲಿ, ಧ್ಯಾನವಿರಲಿ ಮನದಿ, ಧ್ಯಾನವಿರಲಿ.
ಮುಂದಿನ ಗೀತೆ ಒಲವಿನ ಮಹತ್ತು. ಕಡಲಿನ ಎದುರಿಗೆ ನಾವು ನಿಂತಾಗ ಹೇಗೆ ಅದು ವಿಸ್ತರ ವಿಸ್ತರ ವಿಸ್ತರಗೊಳ್ಳುತ್ತೋ, ಹಾಗೆ ಒಂದು ಪರ್ವತದ ಎದುರಿಗೆ ನಾವು ನಿಂತಾಗ ಅದು ಹೇಗೆ ಎತ್ತರ ಎತ್ತರ ಎತ್ತರವಾಗಿ ನಮಗೆ ಗೋಚರಿಸುತ್ತೋ, ಹಾಗೆ ನಮ್ಮ ಮನದನ್ನೆಯ ಜೊತೆಗೆ ನಿಂತಾಗ ನಮ್ಮ ಒಲವು ಕೂಡ ಹಾಗೆ ಹತ್ತಿರ ಹತ್ತಿರ ಹತ್ತಿರವಾಗಿ ಗೋಚರಿಸಬೇಕು ಅನ್ನುವಂಥ ಒಂದು ಸಾರಾಂಶ ಇರೋ ಗೀತೆ. ಇದನ್ನು ನಾನು ಮತ್ತು ಪ್ರದೀಪ್ ಇಬ್ಬರು ಪ್ರಸ್ತುತಪಡಿಸ್ತಾ ಇದ್ದೇವೆ.
ಕವಿತೆಯ ಶೀರ್ಷಿಕೆ ಒಲವಿನ ಮಹತ್ತು.
ಕಡಲಿನ ಕರೆಗೆ ಓಗೊಟ್ಟು ಸಾಗರ ಸನಿಹಕ್ಕೆ ಬಂದೆ, ಕಡಲಿನ ಕರೆಗೆ ಓಗೊಟ್ಟು ಸಾಗರ ಸನಿಹಕ್ಕೆ ಬಂದೆ, ವಿಸ್ತರ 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 ಅಪಾರ. ಗಿರಿಗಳ ಕರೆಗೆ ಓಗೊಟ್ಟು ಪರ್ವತದೆದುರಿಗೆ ಹೋದೆ, ಗಿರಿಗಳ ಕರೆಗೆ ಓಗೊಟ್ಟು ಪರ್ವತದೆದುರಿಗೆ ಹೋದೆ, ಎತ್ತರ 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 ಅಪಾರ. ಒಲವಿನ ಕರೆಗೆ ಓಗೊಟ್ಟು, ಒಲವಿನ ಕರೆಗೆ ಓಗೊಟ್ಟು ನಲ್ಲೆಯ ಬಳಿಯಲ್ಲಿ ನಿಂದೆ, ಒಲವಿನ ಕರೆಗೆ ಓಗೊಟ್ಟು ನಲ್ಲೆಯ ಬಳಿಯಲ್ಲಿ ನಿಂದೆ, ಹತ್ತಿರ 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 ಅಪಾರ.
ಕಡಲಿನ ಕರೆಗೆ ಹೋಗುಟ್ಟು ಸಾಗರ ಸನಿಹಕ್ಕೆ ಬಂದೆ, ಕಡಲಿನ ಕರೆಗೆ ಹೋಗುಟ್ಟು ಸಾಗರ ಸನಿಹಕ್ಕೆ ಬಂದೆ. ವಿಸ್ತರ ವಿಸ್ತರ ಅಪಾರ. ಕಡಲಿನ ಕರೆಗೆ ಹೋಗುಟ್ಟು ಸಾಗರ ಸನಿಹಕ್ಕೆ ಬಂದೆ, ಕಡಲಿನ ಕರೆಗೆ ಹೋಗುಟ್ಟು ಸಾಗರ ಸನಿಹಕ್ಕೆ ಬಂದೆ. ವಿಸ್ತರ ವಿಸ್ತರ ಅಪಾರ. ಗಿರಿಗಳ ಕರೆಗೆ ಹೋಗುಟ್ಟು ಪರ್ವತದೆದುರಿಗೆ ಹೋದೆ, ಗಿರಿಗಳ ಕರೆಗೆ ಹೋಗುಟ್ಟು ಪರ್ವತದೆದುರಿಗೆ ಹೋದೆ. ಎತ್ತರ ಎತ್ತರ ಅಪಾರ. ಒಲವಿನ ಕರೆಗೆ ಹೋಗುಟ್ಟು ನಲ್ಲೆಯ ಬಳಿಯಲ್ಲಿ ನಿಂದೆ, ಒಲವಿನ ಕರೆಗೆ ಹೋಗುಟ್ಟು ನಲ್ಲೆಯ ಬಳಿಯಲ್ಲಿ ನಿಂದೆ. ಹತ್ತಿರ ಹತ್ತಿರ ಅಪಾರ.
ನಾವು ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕು ಅಂತ ಹೊರಟಾಗ ನಮ್ಮನ್ನು ಹಿಂದೆಳೆಯುವ ಏಕೈಕ ಭಾವನೆ ಭಯ. ನಮ್ಮ ಕವಿಗಳಾದ ಸತ್ಯೇಶ್ ಬೆಳ್ಳೂರವರು ಈ ಭಯದ ಮೇಲೆ ತಮ್ಮ ಒಂದು ಸಾಲಿನ ಕವಿತೆಯನ್ನು ರಚಿಸಿದ್ದಾರೆ.
ಕವಿತೆಯ ಶೀರ್ಷಿಕೆ ನಿರ್ಭಯ. ಬಿಡಬೇಕು ಭಯ, ಬಿಡಬೇಕು ಭಯ, ಇಲ್ಲದಿರೆ ಹಾರಲಾದೀತೆ ಬಾನೆತ್ತರದ ಯಾನ. ಬಿಡಬೇಕು ಭಯ, ಬಿಡಬೇಕು ಭಯ, ಇಲ್ಲದಿರೆ ಹಾರಲಾದೀತೆ ಬಾನೆತ್ತರದ ಯಾನ. ಬಿಡಬೇಕು ಭಯ, ಬಿಡಬೇಕು ಭಯ, ಇಲ್ಲದಿರೆ ಸೇರಲಾದೀತೆ ಕಡಲಾಳದ ತಾನ. ಬಿಡಬೇಕು ಭಯ, ಇಲ್ಲದಿರೆ ಸೇರಲಾದೀತೆ ಕಡಲಾಳದ ತಾನ. ಬಿಡಬೇಕು ಭಯ, ಬಿಡಬೇಕು ಭಯ, ಇಲ್ಲದಿರೆ ಸಾರಲಾದೀತೆ. ಬಿಡಬೇಕು ಭಯ, ಇಲ್ಲದಿರೆ ಸಾರಲಾದೀತೆ ಮನುಜ ಮತಗಾನ, ಮನುಜ ಮತಗಾನ.
ಬಿಡಬೇಕು ಭಯ, ಬಿಡಬೇಕು ಭಯ, ಇಲ್ಲದಿರೆ ಹಾರಲಾದೀತೆ. ಬಿಡಬೇಕು ಭಯ, ಇಲ್ಲದಿರೆ ಹಾರಲಾದೀತೆ. ಬಾನೆತ್ತರದ ಯಾನ, ಬಾನೆತ್ತರದ ಯಾನ, ಬಿಡಬೇಕು ಭಯ, ಬಿಡಬೇಕು ಭಯ. ಬಿಡಬೇಕು ಭಯ, ಇಲ್ಲದಿರೆ ಸೇರಲಾದೀತೆ. ಬಿಡಬೇಕು ಭಯ, ಇಲ್ಲದಿರೆ ಸೇರಲಾದೀತೆ. ಕಡಲಾಳದ ತಾನ, ಕಡಲಾಳದ ತಾನ, ಬಿಡಬೇಕು ಭಯ, ಬಿಡಬೇಕು ಭಯ.
ಬಿಡಬೇಕು ಭಯ, ಇಲ್ಲದಿರೇ ಸಾರಲಾದೀತೆ. ಬಿಡಬೇಕು ಭಯ, ಇಲ್ಲದಿರೇ ಸಾರಲಾದೀತೆ. ಮನುಜ ಮತಗಾನ, ಮನುಜ ಮತಗಾನ.
ಧನ್ಯವಾದಗಳು ಸರ್, ಬಹಳ ಚೆನ್ನಾಗಿತ್ತಲ್ವ? ಬಿಡಬೇಕು ಭಯ, ಭಯ ಎಲ್ಲ ಹೊಟ್ಟೋಯ್ತು.
ಹೌದು, ನನಗೂ ಹೋಯ್ತು.
ಹಾಗೆಯೇ ಈ ಸಂಚಿಕೆಯ ಕೊನೆ ಹಂತಕ್ಕೆ ನಾವು ಬಂದಿದ್ದೇವೆ. Chandana Vahini ಯ ಎಲ್ಲ ಸಹೃದಯ ನೋಡುಗರಿಗೂ ನಮಗೆ ಒಂದು ಸಾಲಿನ ಕವಿತೆಗಳು ಈ ಒಂದು ಸಂಚಿಕೆಯನ್ನು ಆರಂಭ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ, ಇನ್ನೂ ಅನೇಕ ಒಂದು ಸಾಲಿನ ಕವಿತೆಗಳೊಂದಿಗೆ ನಿಮ್ಮ ಮುಂದೆ ಬರಲಿದ್ದೇವೆ. ಅಲ್ಲಿಯ ತನಕ ನಮಸ್ಕಾರ.
ನಮಸ್ಕಾರ.
Bhava Navanaveena ತೊರೆಯ ನೀರದು ಹರಿದು ಹಳತನ್ನು ತೊರೆವಂತೆ ರಾಗಭಾವಗಳಿಲ್ಲಿ ನವನವೀನ.
ಮೊಗ್ಗು ದಳಗಳ ಬಿಡಿಸಿ ಕುಸುಮವನು ಪೊರೆವಂತೆ ರಾಗಭಾವಗಳಲ್ಲಿ ನವನವೀನ.
ಪದಗಳಂಕುರದಲ್ಲಿ ಹೊಸ ಕಾವ್ಯ ದೊರೆವಂತೆ ರಾಗಭಾವಗಳಿಲ್ಲಿ ನವನವೀನ. ಭಾವನವನವೀನ. ಆ.